ನಮಸ್ಕಾರ. ಇವತ್ತು ಕಾಲಾಪತ್ಥರ್. ಹೌದು, ಈ ಕಾಲಾಪತ್ಥರ್ ಅಂದರೆ ಏನು? ಈ ಸಿನಿಮಾ ಇದೀಗ ಸಾಕಷ್ಟು ಮನ ಗೆದ್ದಿರುವ ಹಾಗೆ ಕಾಣಿಸ್ತಾ ಇದೆ. ಹೌದು, ಎಲ್ಲರ ಬಾಯಲ್ಲೂ ಕಾಲಾಪತ್ಥರ್. ಏನಿದು ಕಾಲಾಪತ್ಥರ್? ಹಾಗೆ ಈ ಸಿನಿಮಾದಲ್ಲಿ ಮುದ್ದಾಗಿ ನಟಿಸಿರುವ ಧನ್ಯಾ ರಾಮ್ಕುಮಾರ್ ಕೂಡ ಇದ್ದಾರೆ. ಧನ್ಯಾ ರಾಮ್ಕುಮಾರ್ ಈಗಾಗಲೇ ಯಾರಂತ ಗೊತ್ತಿರಬೇಕಲ್ವಾ? ನಮ್ಮ ರಾಜ್ಕುಮಾರ್ ಅಂದರೆ ರಾಜ್ಕುಮಾರ್ ಫ್ಯಾಮಿಲಿಯ ಮೊಮ್ಮಗಳು. ಹೌದು, ಏನು ವಿಕಿಯವರ ಪರಿಚಯ ನಮಗೆ ಇದ್ದೇ ಇರುತ್ತೆ. ವಿಕ್ಕಿ ವರುಣ್ ಯಾರು ಗೊತ್ತಾ? ಇವರು ಕೆಂಡ ಸಂಪಿಗೆಯ ನಟ. ಕೆಂಡ ಸಂಪಿಗೆ ಅನ್ನುವಂತಹ ಸಿನಿಮಾದಲ್ಲಿ ಇವರು ನಾಯಕ ನಟರಾಗಿ ನಟಿಸಿದರು. ಸದ್ಯ ಇದೀಗ ನಿರ್ದೇಶಕರಾಗಿ ಹೊರಹೊಮ್ಮಿದ್ದಾರೆ. ಅವರ ಒಂದು ಕನಸು ಈಗ ಈಡೇರ್ತು ಅಂತ ಹೇಳ್ಬಹುದು. ಕಾಲಾಪತ್ತರ್ನಲ್ಲಿ ಅವರು ನಾಯಕ ನಟರಾಗಿ ಹಾಗೆ ನಿರ್ದೇಶನ ಅಂದರೆ ಆ್ಯಕ್ಷನ್ ಕಟ್ ಕೂಡ ಹೇಳಿದ್ದಾರೆ. ಸದ್ಯ ಈ ಸಿನಿಮಾ ವಿಮರ್ಶೆ ಹೇಗಿದೆ, ಬನ್ನಿ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ನಿರ್ದೇಶಕನಾಗಬೇಕೆಂಬ ಛಲವಾದ ಹಠದೊಂದಿಗೆ ಸಿನಿ ಉದ್ಯಮಕ್ಕೆ ಕಾಲಿಟ್ಟ ವಿಕ್ಕಿ ವರುಣ್ ತನ್ನ ಅಭ್ಯಾಸ ಶುರು ಮಾಡಿದ್ದು ದುನಿಯಾ ಸೂರಿ ಜೊತೆ. ಸೂರಿ ಕೃಪೆಯಿಂದ ವಿಕ್ಕಿ ಕೆಂಡ ಸಂಪಿಗೆಯಾದ ನಂತರ ಕಾಲೇಜ್ ಕುಮಾರ ಆದ. ನಿರ್ದೇಶನದ ಆ ಕಿಚ್ಚು ಆರಲು ಬಿಡದೆ ವಿಕ್ಕಿ ವರುಣ್ ತಾನೇ ನಾಯಕ ನಟನಾಗಿ ನಟಿಸಿ ತಾನೇ ಆ್ಯಕ್ಷನ್ ಕಟ್ ಹೇಳಿದ ಸಿನಿಮಾವೇ ಕಾಲಾಪತ್ಥರ್. ಹೌದು ಸ್ನೇಹಿತರೆ, ಶಂಕರ್ ವಿಕ್ಕಿ ವರುಣ್ ದೇಶವನ್ನ ಕಾಯೋ ಸೈನಿಕ ಈ ಪಾತ್ರದಲ್ಲಿ ಕಾಣಿಸ್ಕೊಂಡಿರ್ತಾರೆ. ಕೈಲಿ ರೈಫಲ್ ಬಂದೂಕು ಹಿಡಿದುಕೊಂಡಿರುವ ಜೊತೆಗೆ ಅಡುಗೆ ಮಾಡುವುದರಲ್ಲೂ ನಿಪುಣ. ತಾನೇ ಅಡುಗೆ ಮಾಡಿ ಬಡಿಸಿ ತನ್ನ ಮೇಲಾಧಿಕಾರಿಗಳ ಹಾಗೂ ಸಹಚರರ ಪ್ರೀತಿಗೆ ಪಾತ್ರರಾಗಿರ್ತಾರೆ. ಅದೊಂದು ದಿನ ಕಾರ್ಗಿಲ್ ವಿಜಯ ದಿವಸ ಆಚರಣೆಯ ಸಂದರ್ಭ ಭಾರತೀಯ ಸೈನಿಕರು ಇರುವ ಅಡುಗೆ ಮನೆಯ ಕೋಣೆಯಲ್ಲಿ ಅವಿತು ಕುಳಿತು ಸಂಚು ರೂಪಿಸುತ್ತಿದ್ದ ಉಗ್ರರ ಜೊತೆ ಕಾದಾಡಿ ಹೋರಾಡಿ ಅವರೆಲ್ಲರ ಪ್ರಾಣ ತೆಗೆಯುವ ಶಂಕರ ಇಡೀ ದೇಶಕ್ಕೆ ರಾತ್ರೋರಾತ್ರಿ ಹೀರೋ ಆಗ್ಬಿಡ್ತಾನೆ. ಈ ಸುದ್ದಿಯನ್ನ ಶಂಕರ್ ಊರಿನ ಜನ ಕೇಳಿ ಸಂಭ್ರಮಿಸ್ತಿರ್ತಾರೆ. ಆತನ ತಂದೆ ತಾಯಿ ಹೆಮ್ಮೆ ಆಗುವಂತೆ ಮತ್ತೊಂದು ಕಡೆ ಶಂಕರನನ್ನ ಪ್ರೀತಿಸಿರುವ ಹುಡುಗಿ ಗಂಗಾಗೂ ಖುಷಿಯಾಗತ್ತೆ. ಗಂಗಾ ಅಂದರೆ ಧನ್ಯಾ ರಾಮ್ಕುಮಾರ್ ಅವರು ಆ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಹೌದು ಸ್ನೇಹಿತರೆ, ನಮ್ಮೂರಿನ ಹುಡುಗ ಶಂಕರ್ ಇಂತಹ ಮಹಾನ್ ಕೆಲಸ ಮಾಡಿದ್ದಕ್ಕಾಗಿ ಊರಿನ ಗೌಡರು TS Nagabharana ಅವರು ಸೇರಿ ಜನರನ್ನ ಚರ್ಚಿಸಿ ಇದರ ನಿರ್ಧಾರವನ್ನು ಪಡೆದು ಆತನನ್ನೇ ಹೋಲುವ ಎತ್ತರದ ಪ್ರತಿಮೆಯನ್ನು ಒಂದು ನಿಲ್ಲಿಸ್ತಾರೆ. ಎಸ್, ಆ ಪ್ರತಿಮೆಯನ್ನೇ ಕಾಲಾಪತ್ತರ್ ಅಂತಲೇ ಕರೀತಾ ಇರ್ತಾರೆ. ಅಂದರೆ ಆ ಕಾಲಾಪತ್ತರ್ ಅನ್ನುವ ಒಂದು ಕಲ್ಲಿನಿಂದ ಆ ಒಂದು ಶಿಲೆಯನ್ನು ಮಾಡಿರ್ತಾರೆ. ಸದ್ಯ ಸಾಕಷ್ಟು ತಿರುವುಗಳನ್ನು ಹಾಗೆ ಸಾಕಷ್ಟು ಕ್ಯೂರಸನ್ನು ಬಿಲ್ಡ್ ಮಾಡಿರುವಂತಹ ಕಾಲಾಪತ್ಥರ್ ಸಿನಿಮಾ ಇದೀಗ ಸಾಕಷ್ಟು ಜನರ ಮನ ಮುಟ್ಟಿದೆ ಅಂತಲೇ ಹೇಳಬಹುದು. ಸಿನಿಮಾ ನೀವು ಇಂಥ ಸಿನಿಮಾಗಳಲ್ಲಿ ನೀವು ಕೂಡ ಒಂದಷ್ಟು ವಿಷಯಗಳಿಗಾಗಿ ನೀವು ಕಾಯ್ತಾ ಇರ್ತೀರ. ಒಂದಷ್ಟು ಫ್ಯಾಮಿಲಿ ಎಲಿಮೆಂಟ್ಸ್ ಬೇಕು, ಒಂದಷ್ಟು ಫ್ಯಾಮಿಲಿ ಕೂತು ನೋಡುವಂತಹ ಸಿನಿಮಾಗಳು ಬೇಕು ಅನ್ನೋದು ನಿಮ್ಮ ಆಶೆ ಕೂಡ ಆಗಿರುತ್ತೆ. ಹಾಗಿದ್ರೆ ಇನ್ಯಾಕೆ ತಡ, ನೀವು ಕೂಡ ಈ ಸಿನಿಮಾವನ್ನು ನೋಡಿ, ಹಾಗೆ ಥಿಯೇಟರ್ಗೆ ಹೋಗಿ kaalapatharವನ್ನ ನೋಡಿ ಅಂತ ಹೇಳ್ತಾ ಆದಷ್ಟು ಒಂದೊಳ್ಳೆ ಸಂದೇಶವನ್ನು ಈ ಸಿನಿಮಾದಲ್ಲಿ ಇಟ್ಟಿದ್ದಾರೆ. ಹಾಗೂ ನಿರ್ದೇಶಕರಾಗಿಯೂ ಹೊರಹೊಮ್ಮುತ್ತಿರುವ ನಮ್ಮ ವಿಕ್ಕಿ ವರುಣ್ ಅವರು ಕೂಡ ಈ ಸಿನಿಮಾದಲ್ಲಿ ಸಾಕಷ್ಟು ಅದ್ಭುತವಾಗಿ ಪಾತ್ರವನ್ನು ನಿಭಾಯಿಸಿದ್ದಾರೆ. ಹಾಗೆ ಆ್ಯಕ್ಷನ್ ಕಟ್ ಕೂಡ ಸಖತ್ತಾಗಿ ಹೇಳಿದ್ದಾರೆ. ಇನ್ನು ಧನ್ಯಾ ರಾಮ್ಕುಮಾರ್ ಅವರ ಪಾತ್ರ ಅಂತೂ ಹೇಳೋ ಹಾಗಿಲ್ಲ. ಇದರ ಹಿಂದೆ ಇನ್ನು ಸಾಕಷ್ಟು ಜನ ಕಲಾವಿದರು ಕೂಡ ಇದ್ದಾರೆ. ಆ ಕಲಾವಿದರ ಒಬ್ಬೊಬ್ಬರ ಪಾತ್ರ ಈ ಸಿನಿಮಾದಲ್ಲಿ ಭಾಳ ಇಂಪಾರ್ಟೆನ್ಸನ್ನು ಕೊಡುತ್ತೆ, ಹಾಗೆ ಒಂದಷ್ಟು ಮಹತ್ವವನ್ನು ನೀಡುತ್ತೆ. ಈ ಸಿನಿಮಾ ನೀವು ಕೂಡ ಮಿಸ್ ಮಾಡ್ಕೋಬೇಡಿ. ಅದು ಇನ್ಯಾಕೆ ತಡ, ಆದಷ್ಟು ಬೇಗ ಥಿಯೇಟ್ರಿಗೆ ಹೋಗಿ ಕಾಲಾಪತ್ಥರ್ ಸಿನಿಮಾವನ್ನು ನೋಡಿ ಎಂಜಾಯ್ ಮಾಡಿ.